ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹದಿನಾರನೇ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಯನ್ನ ಗುರುತಿಸುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನ್ನ ಪ್ರಕಾರ ನಾನು ಇಷ್ಟೊತ್ತು ಕೇಳಿಸ್ಕೊಂಡಿದ್ದೆ, ತಾವೆಲ್ಲರೂ ಕೂಡ ತುಂಬಾ ತುಂಬಾ ಪ್ರಶ್ನೆಗಳನ್ನ ಮಾಡಿದ್ವಿ. ಪ್ರಶ್ನೆ ಮಾಡ್ಲೇಬೇಕಾಗ್ತದೆ. ನಾವೆಷ್ಟೇ ಕೆಲಸ ಮಾಡಿದ್ರು ಕೂಡ ನೀವು ಪ್ರಶ್ನೆ ಮಾಡಿದ್ರೇನೆ ಅದಕ್ಕೆ ಅರ್ಥ ಬರೋದು, ಮತ್ತೆ ನಮಗೂ ಕೂಡ ಒಂದು ಎಚ್ಚರಿಕೆ ಆಗೋದು ಅಂತ ಕೆಲಸವನ್ನು ನೀವು ಮಾಡಿದ್ರಿ. ಆದ್ರೆ ಒಂದು ಮಾತು ನಾನು ಹೇಳೋದೇನಂದ್ರೆ, ಯಾವ್ಯಾವ ಸರ್ಕಾರಗಳಿತ್ತು, ಯಾವ ಪಕ್ಷದ ಸರ್ಕಾರ ಇರ್ಬೋದು, ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರ ಇಷ್ಟೊಂದು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಈ ಬಜೆಟ್ ಅಲ್ಲಿ ಕೊಟ್ಟಂತವ್ರು. ಸುಮಾರು ಎಂಟು ಕಾರ್ಯಕ್ರಮಗಳನ್ನ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿರುವಂತವ್ರು. ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಲ್ವಣ್ಣ? ಇದು ಸಪರೇಟ್. ಈ ಬಜೆಟ್ ಅಲ್ಲಿ ಕ್ಷೇತ್ರವಾರ ಬರುವಂತ ಅನುದಾನಗಳೇನಿದೆ ಅದು ಸಪರೇಟ್. ಅದು ಗ್ಯಾರಂಟಿಗಳೇ ಆಗಿರ್ಬೋದು, ರಸ್ತೆ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಅದು ಸಪರೇಟ್. ಅದು ಆದರೆ ನಮಗೆ ಬಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಕೋಲಾರ ಜಿಲ್ಲೆಯನ್ನ ಗುರುತಿಸುತ್ತ ನೋಡಿದಾಗ, ಇವತ್ತು ನೀವೆಲ್ಲ ಕೇಳ್ತಾ ಇದ್ರಿ, ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲ್, ಮೆಡಿಕಲ್ ಕಾಲೇಜ್ ಯಾಕೆ ಮಾಡಬಾರ್ದಾಗಿತ್ತು? ಟೀಕೆ ಮಾಡುವಂತವ್ರು ನಾವು ಬೇಡ ಅಂತ ಹೇಳಿದ್ವೇನು? ಖಾಸಗಿ ಭಾಗದಲ್ಲಿ ಮಾಡ್ತಾರೋ ಇಲ್ಲ ಸರ್ಕಾರದ ಮಾಡ್ತಾರೋ, ಮಾಡಕ್ಕಾಯ್ತಾ? ಅದು ನಮ್ಗೆ ಸಿಕ್ತು, ಅವಕಾಶ ಸಿಕ್ತು. ಮುಖ್ಯಮಂತ್ರಿಗಳು ಮತ್ತೆ ವಿಶೇಷವಾಗಿ ಈ ಎಂಟು ಕಾರ್ಯಕ್ರಮ ಬಜೆಟ್ ಅಲ್ಲಿ ಅನೌನ್ಸ್ ಆಗ್ಬೇಕಾದ್ರೆ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ನಮ್ಮ ಜಿಲ್ಲೆ ಬಗ್ಗೆ ತುಂಬಾ ಆಸಕ್ತಿಯಿಂದ ನಮಗೆ ಕೊಟ್ಟಂತ ಸಹಕಾರದಿಂದ ಇವತ್ತೊಂದು ಮೆಡಿಕಲ್ ಕಾಲೇಜ್ ಬಂದಿದೆ. ಅದ್ರ ಜೊತೆಗೆ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಐವತ್ತಾರನೇ ಇಸ್ವಿನಲ್ಲಿ ಹಾಸ್ಪಿಟಲ್ ಅದು ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಔಟ್ ಪೇಷಂಟ್ಸ್ ಎಲ್ಲಿ ಬರ್ತಾರೆ ಅಂದ್ರೆ ನಿಮ್ S N R hospital equal out patient Malur hospital. ಕಾರಣ ಇಂಡಸ್ಟ್ರೀಸ್ ಅದು ಹೆಚ್ಚಿಗೆ ಇರೋದ್ರಿಂದ ಆ ಹಾಸ್ಪಿಟಲ್ ಅನ್ನ ಹೊಸದಾಗಿ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಕೊಟ್ಟಾಗ ಆರೋಗ್ಯ ಮಂತ್ರಿಗಳು ಹಾಸ್ಪಿಟಲ್ ವಿಸಿಟ್ ಕೊಟ್ಟು, ತಮಗೆಲ್ಲ ಗೊತ್ತಿರುವಂತದ್ದು, ಹಾಸ್ಪಿಟಲ್ ನೋಡಿ ಮುಖ್ಯಮಂತ್ರಿಗೆ ಒಂದು ಪ್ರಸ್ತಾವನೆ ಕೊಟ್ಟು, ನಾನು ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ, ಮತ್ತೆ ಜಿಲ್ಲಾ ಮಂತ್ರಿ ರಿಕ್ವೆಸ್ಟ್ ಮಾಡಿ, ಆಮೇಲೆ ಅಣ್ಣವನ್ನು ಕೂಡ ಅಷ್ಟೇ, ಅವನು ಕೂಡ ನಾನು ಕೇಳ್ಕೊಂಡೆ, ಒಂದು ಅವಕಾಶ ಬೇಕೇ ಬೇಕಾಗ್ತದೆ ಹಾಸ್ಪಿಟಲ್ಗೆ ಅಂತೇಳಿ. ಇವತ್ತು ಅದು ಸುಮಾರು ನಲವತ್ತು ನಲವತ್ತೊಂದು ಕೋಟಿ ಇವತ್ತು ಮಾಲೂರು ಹಾಸ್ಪಿಟಲ್ಗೆ ಇವತ್ತು ನಮ್ಗೆ ಸಿಕ್ಕಿರುವಂತದ್ದು ಇರ್ಬೋದು. ಅದ್ರ ಜೊತೆಗೆ.